ಸದ್ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರರ ಪಾದಪದ್ಮಗಳಲ್ಲಿ ನಮಸ್ಕರಿಸುತ್ತಾ, ಈ ದಿನ ಆಗಮಿಸಿದಂತಹ ಎಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಸ್ವಾರ್ಥ ಬಲಿಜ ಯುವಕರು ಅಂತ ಏನು ನಾವು ಈ ಟ್ಯಾಗ್ಲೈನ್ ಇಟ್ಕೊಂಡು ಈ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಈ ಸದಸ್ಯತ್ವದ ಒಂದು ಗೊಂದಲ ಏನ್ ಇವತ್ತು ರಾಜ್ಯಾದ್ಯಂತ ಶುರುವಾಗಿದೆ. ಎಲ್ಲರಿಗೂ ಒಂಥರ ಇದು ತೀರಾ ಕನ್ಫ್ಯೂಷನ್ಸ್ಗೆ ಗುರಿ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಾವು ಯುವಕರು ಇದನ್ನ ಯಾವ ರೀತಿಯಾಗಿ ಬಗೆಹರಿಸ್ಬೋದು ಅಥವಾ ಯಾವ ರೀತಿಯಾಗಿ ರಾಜ್ಯಕ್ಕೆ ಇದಂತಂಥದ್ದು ಸ್ಪಷ್ಟೀಕರಣವನ್ನು ಕೊಡ್ಬೋದು ಅಂತ ಯೋಚನೆ ಮಾಡಿದಾಗ ಏನಾಗ್ತಾ ಇದೆ, ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರ ಅವಧಿ ಮುಗಿದಿದೆ. ಯಾವುದೇ ಕಾರಣಕ್ಕೂ ಅದಾದ ಮೇಲೆ ಅವರಿಗೆ ಸದಸ್ಯತ್ವ ಕೊಡುವಂತಹ ಅಧಿಕಾರ ಇಲ್ಲ. ಅದು ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ತಿಳಿದಿದೆ. ಆದರೂ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಕೂಡ ಅವರು ನಿಲುವನ್ನು ಹಾಗೂ ಅವರ ನಿರ್ಣಯವನ್ನು ಇದರಲ್ಲಿ ತಲುಪಿಸಿದ್ದಾರೆ. ಆದರೂ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ಸದಸ್ಯತ್ವದ ಕುರಿತಾಗಿ ಅನೇಕ ಗೊಂದಲಗಳನ್ನು ಎಬ್ಬಿಸಿ ಕೇಸುಗಳ ಮೇಲನ್ ಕೇಸ್ಗಳು ಹಾಕಿಸಿ ಇವತ್ತವರೆಗೂ ಚುನಾವಣೆ ಆಗದೆ ಇರುವಂಥದ್ದು ತಡೆದಿದ್ದಾರೆ. ಅದು ಆದರೂ ಸಹಿತ ನಾಲ್ಕು ವರ್ಷ ಕಳೆದ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಹೈಕೋರ್ಟ್ ಆದೇಶ ಮಾಡುತ್ತೆ, ಇದು ಅವ್ರಿಗೆ ಅಧಿಕಾರ ಇಲ್ಲ, ಏನು ಮೆಂಬರ್ಶಿಪ್ ಅವರ ಅಧಿಕಾರದಲ್ಲಾಗಿದೆ, ಆ ಮೆಂಬರ್ಶಿಪ್ ಅಲ್ಲಿ ಹೊಸ ಮತದಾರರ ಪಟ್ಟಿಯನ್ನು ನೀವು ಪರಿಷ್ಕರಣೆ ಮಾಡಿ ಇಮಿಡಿಯೇಟ್ ಆಗಿ ಚುನಾವಣೆ ನಡೆಸಬೇಕು ಅಂತ ಆದೇಶ ಆಗುತ್ತೆ. ಆ ಆದೇಶದ ಮೇಲೂ ಕೂಡ ಇವರು ಮತ್ತೆ ಅಪೀಲನ್ನು ಹೋಗಿ ಮತ್ತೆ ಏನಂತ ಮಾಡ್ತಾರೆ, ಇವರು ಯಾರೋ ಡೆತ್ ಪರ್ಸನ್ಸ್ನ ತೆಗ್ದಿಲ್ಲ ಅನ್ನುವಂತಹ ಕ್ಷುಲ್ಲಕ ಕಾರಣ ಕೊಟ್ಟು ಮತ್ತೆ ಚುನಾವಣೆಯನ್ನು ತಡೀತಾರೆ. ಇಪ್ಪತ್ನಾಲ್ಕು ವರ್ಷಗಳಿಂದ ಚುನಾವಣೆ ಆಗದೆ ಇರತಕ್ಕಂಥ ನಮ್ಮ ಮಾತೃ ಸಂಘ ಮತ್ತೆ ಇವತ್ತು ಏಳು ವರ್ಷಗಳಿಂದ ಇವತ್ತು ಎಲೆಕ್ಷನ್ಸ್ ಆಗದೆ ನಾವು ವಂಚಿತರಾಗಿದ್ದೇವೆ. ಮತ್ತೆ ಮತ್ತೆ ಇವ್ರೇನ್ ಮಾಡ್ತಾರೆ, ಆ ಕೇಸು ಮೂರು ತಿಂಗಳುಗಳಾದ್ಮೇಲೆ ಮತ್ತೆ ಈ ಮೇ ಇಪ್ಪತ್ತೆಂಟನೇ ತಾರೀಕು ಹೈಕೋರ್ಟ್ ದ್ವಿಸದಸ್ಯ ಪೀಠ ವೆರಿ ಕ್ಲಿಯರ್ ಆಗಿ ಆದೇಶ ಹೊರಡಿಸುತ್ತೆ. ಏನಂತ, ಯಾರು ಏಳು ಜನ ಅವತ್ತು ಕೋರ್ಟ್ಗೆ ದಾವೆ ಹೂಡಿದ್ದಾರೆ ಅವರ ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾರು ಪತ್ರದ ಮೂಲಕ ಡಿಸ್ಟಿಕ್ ರಿಜಿಸ್ಟ್ರಾರ್ಗೆ ಯಾರು ಮನವಿ ಸಲ್ಲಿಸಿರ್ತಾರೆ ಅವರಿಗೆ ಮಾತ್ರ ಸದಸ್ಯತ್ವ ನೀಡಿ ಮತ್ತೆ ಅದನ್ನು ಹೊಸ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಎಲೆಕ್ಷನ್ಸ್ ಮಾಡಿ ಅಂತ ವೆರಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆದರೂ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಬೀದಿ ಬೀದಿಗಳಲ್ಲಿ ಅವರೇ ಅನಧಿಕೃತ ಮೆಂಬರ್ಶಿಪ್ ಫಾರ್ಮ್ಸ್ ಅನ್ನು ಮುದ್ರಿಸಿ ಹಣದ ಜೊತೆಯಲ್ಲಿ ನಮಗೆ ತುಂಬಾ ನೋವಾಗುವಂತ ಸಂಗತಿ ಏನು ಅಂದ್ರೆ, ಇವತ್ತು ಸಮುದಾಯದಲ್ಲಿ ಅವರ ರಾಜಕೀಯ ಪಕ್ಷಗಳ ಒಂದು ಕಾರ್ಯಕರ್ತರನ್ನ ಬಳಸ್ಕೊಂಡು ಇವತ್ತು ನಮ್ಮ ಮಾತೃ ಸಂಸ್ಥೆನ ರಾಜಕೀಯ ಮಾಡಕ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಯುವಕರು ಇದನ್ನ ನಮ್ಮ ಸಮುದಾಯದ ಒಳಗಡೆ ರಾಜಕೀಯವನ್ನು ತರಬಾರ್ದು. ಯಾಕೆ ಅಂದ್ರೆ ರಾಜಕೀಯ ಮಾಡೋರು ಸಮುದಾಯದಿಂದ ಆಚೆ ಇರಬೇಕು ಹೊರತು ಸಮುದಾಯದಲ್ಲಿ ಎಲ್ಲರ ನಾಯಕರು ಒಂದೇ. ಈ ರೀತಿಯಾಗಿ ಮಾಡಿ ಬೀದಿ ಬೀದಿಗಳಲ್ಲಿ ಇವತ್ತು ಸಮುದಾಯಕ್ಕೆ ದುಡ್ಡಿನ ಹೊಳೆಯನ್ನೇ ಓಡಿಸಿ ಇವತ್ತು ಬಲಿಜ ಸಮುದಾಯದ ಸ್ವಾಭಿಮಾನವನ್ನ ಕೊಂಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಬಲಿಜ ಸಮುದಾಯದ ಸ್ವಾಭಿಮಾನವನ್ನ ದುಡ್ಡಿನಿಂದ ಮಾರ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಬಲಿಜ ಸಮುದಾಯದ ಸ್ವಾಭಿಮಾನ ಇನ್ನ ಸತ್ತಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವಿವತ್ತು ಈ ರೀತಿ ಬಂದು ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತೆ ಬಂಧುಗಳೇ. ಈ ರೀತಿಯಾಗಿ ನಾವು ರಾಜ್ಯಾದ್ಯಂತ, ಜಿಲ್ಲಾ ಜಿಲ್ಲಾದ್ಯಂತ ಇವರು ಯಾರು ಈ ರೀತಿಯಾಗಿ ಮುದ್ರಿಸ್ತಾ ಇದ್ದಾರೆ, ಏನ್ ಈ ರೀತಿ ಹಣದ ಹೊಳೆಯನ್ನು ಓಡಿಸ್ತಾ ಇದ್ದಾರೆ ಅಂತ ನಾವು ಯಾರೀ ಹಿಂದ್ಗಡೆ ಯಾರೀ ನಾಯಕರುಗಳು ಅಂತ ನೋಡ್ತಾ ಇರ್ತಕ್ಕಂತಹ ನಮ್ಮ ಬಹಳ ನೋವಿನ ಸಂಗತಿ ಏನು ಅಂತ ತಿಳಿದಾದ್ರೆ, ನಾವೇ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂತಹ ನಮ್ಮ ಸಂಸದರಾದಂತಹ ಪಿ ಸಿ ಮೋಹನ್ ಅಣ್ಣನವರ ಹೆಸರು ಈ ಹಿಂದೆಗಡೆ ಬರ್ತಾ ಇದೆ. ನಾನು ಇವತ್ತು ಎಲ್ಲ ಸಮುದಾಯದವರ ಮುಂದೆ ನಾನು ಹೇಳ್ತಾ ಇದ್ದೇನೆ, ಒಬ್ಬ ರಾಜಕೀಯದ ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಸಂಸದರು ಈ ರೀತಿಯಾಗಿ ಸಮುದಾಯದಲ್ಲಿ ರಾಜಕೀಯವನ್ನು ಬೆರೆಸಿ ಅವರ ಹಿಂಬಾಲಕರ ಮೂಲಕ ಹಾಗೂ ಅವರ ಪಕ್ಷದ ಕಾರ್ಯಕರ್ತರನ್ನು ಇವತ್ತು ಅವರು ಬೂತ್ ಕೆಲಸ ಮಾಡಿಸ್ದಂಗೆ ಇವತ್ತು ನಮ್ಮ ಮಾತೃ ಸಂಸ್ಥೆಗೆ ಈ ರೀತಿ ಮಾಡಕ್ಕೆ ಹೊರಟಿದ್ದಾರೆ. ಯಾವುದೇ ಕಾರಣಕ್ಕೂ ನಿಸ್ವಾರ್ಥ ಬಲಿಜ ಯುವಕರು ಇದಕ್ಕೆ ಯಾವುದೇ ಆಸ್ಪದ ಕೊಡೋದಿಲ್ಲ. ನಾವು ಇದನ್ನ ಕರ್ನಾಟಕ ರಾಜ್ಯದ ಜನತೆಗೆ ಯಾವ ರೀತಿಯಾಗಿ ತಲುಪಿಸ್ಬೇಕು ಅಂತ ಬಂದಾಗ ನಮಗೆ ಸಿಕ್ಕಂತ ಒಂದೇ ಒಂದು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈ ಸ್ಪಷ್ಟತೆಯನ್ನು, ಯಾಕಂದ್ರೆ ಅವರು ಯಾವುದೇ ರೀತಿಯಾದಂತ ಅಧಿಕೃತ ಅರ್ಜಿಗಳನ್ನು ಕೊಟ್ಟಿಲ್ಲ, ಆದರೂ ಈ ರೀತಿಯಾಗಿ ಅವರೇ ತಮ್ಮ ರಾಜಕೀಯ ಲಾಭಕ್ಕೋಸ್ಕರವೋ ಅಥವಾ ಇಲ್ಲಿ ಅಧಿಕಾರದ ಚುಕಾಣಿಯನ್ನು ಹಿಡಿಯೋಕ್ಕೋಸ್ಕರವೋ ನಮಗೆ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಬಲಿಜ ಸಮುದಾಯದ ಸ್ವಾಭಿಮಾನದ ಪ್ರಶ್ನೆ, ಯಾರು ಆಗ್ಲಿ ಸದಸ್ಯತ್ವ ಕಟ್ಟ ಕಡೆಯ ಪ್ರಜೆಗೂ ಸಿಗುವಂಥದ್ದು ಆಗ್ಬೇಕು. ಆದ್ರೆ ದುಡ್ಡಿನಿಂದ ಮುಗ್ಧ ನಮ್ಮ ಬಲಿಜ ಸಮುದಾಯದ ಜನರನ್ನು ಇವತ್ತು ಇವರು ಅವ್ರಿಗೆ ಫೋಟೋಸ್ ಕೇಳ್ತಾ ಇಲ್ಲ, ಆಧಾರ್ ಕಾರ್ಡ್ ಕೊಡಿ, ನಿಮ್ದು ಸೈನ್ ಹಾಕಿ ಅಪ್ಲಿಕೇಶನ್ ಫಿಲ್ ಮಾಡ್ಕೊಡಿ, ನಿಮ್ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ನಾವೇ ಪ್ರಿಂಟ್ ಮಾಡಿಸ್ತೀವಿ, ನಿಮಗಿದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಪಾಪ ಜನರ ಮುಗ್ಧ ಜನರಿಗೆ ಮಾಹಿತಿನೇ ಇಲ್ಲ, ಇದು ಅವರ ಹಕ್ಕು.
ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಸದಸ್ಯತ್ವ ಪಡ್ಕೊಳ್ಳೋದು ಪ್ರತಿಯೊಬ್ಬ ಬಲಿಜಿಗನ ಸ್ವಾಭಿಮಾನದ ಹಕ್ಕು. ದಯವಿಟ್ಟು ಎಲ್ಲರೂ ಇದಕ್ಕೆ ಸ್ಪಷ್ಟೀಕರಣ ಮಾಡಬೇಕು ಅಂತೇಳಿ ನಾವಿವತ್ತು ಮೂರು ದಿನಗಳಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದರಿಂದ ಇರ್ತಕ್ಕಂಥವ್ರು ನಾನು ಅವರಿಗೆ ಇಲ್ಲಿಂದ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತೇನೆ, ದಯವಿಟ್ಟು ನಿಮ್ಮ ನಿಮ್ಮ ರಾಜಕೀಯಗಳನ್ನು ಬದಿಗಿಟ್ಟು ನಮ್ಮ ಮಾತೃ ಸಂಸ್ಥೆಯನ್ನು ಉಳಿಸ್ಕೊಳ್ಳೋಣ. ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಹರಾಜಿಗೆ ಬಂದಾಗ ಯಾರೊಬ್ರು ಇವರು ಮುಂದೆ ನಿಂತು ಉಳಿಸುವ ಪ್ರಯತ್ನ ಮಾಡಿಲ್ಲ. ಉಳಿಸ್ತಿದ್ದಂತ ಮಹಾಶಯರು ಅವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು. ಆದ್ರೆ ಇವರು ಈ ರೀತಿಯಾಗಿ ಅವತ್ತು ಅವರವರೇ ಸಂಘಗಳನ್ನ ಕಟ್ಕೊಂಡು ಈ ಸಂಘ ನನಗೆ ಬೇಡ ಅಂತ ಆಚೆ ಹೋದವರು, ಅವರ ಸಂಘಗಳನ್ನ ಅಭಿವೃದ್ಧಿ ಮಾಡಿ, ನಿಮ್ಮ ಸಂಘಗಳನ್ನು ಅಭಿವೃದ್ಧಿ ಮಾಡಿ. ಅವರು ಅವತ್ತು ಹಾಸ್ಟೆಲ್ ಕಟ್ತೀನಿ ಅಂದಿದ್ದಾರೆ, ದಯಮಾಡಿ ಕಟ್ಟಿ, ನಿಮ್ಮ ಸಂಘಗಳನ್ನು ಅಭಿವೃದ್ಧಿ ಮಾಡಿ, ಬಲಿಜಿಗರಿಗೆ ಒಳ್ಳೇದು ಮಾಡೋಣ. ಅದು ಬಿಟ್ಟು ನೀವು ಇವತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘ ಹಿಂದೆ ಮೂವತ್ತೇಳು ಜನ ವಿದ್ಯಾರ್ಥಿಗಳಿದ್ರು, ಅವರಿಗೆ ಮೂಲಭೂತ ಸೌಕರ್ಯಗಳು ಕೂಡ ಇರ್ಲಿಲ್ಲ. ಎಲ್ಲರೂ ಅನೇಕರು ಹಿರಿಯರಿದ್ದೀರಿ, ದಯವಿಟ್ಟು ನೀವೆಲ್ಲ ನೋಡಿದ್ದೀರಾ. ಇವತ್ತು ನಾನೂರಕ್ಕೂ ಹೆಚ್ಚು ಕುಗ್ರಾಮಗಳಿಂದ ಬಂದು ಇವತ್ತು ಇಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಬ್ಬ ವಿದ್ಯಾರ್ಥಿ ಅವರ ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡಿದ್ರೆ ಅವರ ಇಡೀ ಫ್ಯಾಮಿಲಿ ಸೆಟ್ಲ್ ಆಗುತ್ತೆ. ಅವರೊಬ್ಬ ವಿದ್ಯಾರ್ಥಿ ಕೆಲ್ಸಕ್ಕೆ ಸೇರಿದ್ರೆ ಅನೇಕ ಅವ್ರ ಮನೆಗಳ ಕುಟುಂಬಗಳು ಬೇರೆ ಆಗುತ್ತೆ. ಅದು ಬಿಟ್ಟು ಇವತ್ತು ಇಂತಹ ಸಂಸ್ಥೆಯನ್ನು ಹಾಳು ಮಾಡಕ್ ಹೋಗ್ತಾ ಇದ್ದೀರಾ. ಅವ್ರಿಗೆಲ್ಲ ನಾನು ಇಲ್ಲಿಂದ ಚಿರ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಹೇಳ್ತಾ ಇದ್ದೇನೆ, ದಯವಿಟ್ಟು ಈ ರೀತಿಯ ಕೆಲಸಗಳನ್ನು ಮಾಡಿದಿರ ಒಳ್ಳೇದಾಗಿ ಬಂದು ಎಲ್ಲರೂ ನಿಲ್ಲಿಸಿ ಅಧಿಕೃತವಾಗಿ ಮೆಂಬರ್ಶಿಪ್ ಶುರುವಾಗುತ್ತೆ. ಚುನಾವಣೆ ಮಾಡಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡಿ. ಚುನಾವಣೆ ಆದ್ಮೇಲೆ ಸಂಘ ಅಭಿವೃದ್ಧಿ ಆಗುತ್ತೆ, ಸಂಘದ ಅಭಿವೃದ್ಧಿಗೆ ಅನುವು ಮಾಡಿಕೊಡಿ ಅಂತ ಇಲ್ಲಿಂದ ನಾನು ಕಳಕಳಿಯಿಂದ ಕೇಳ್ಕೊಂತ ಇದ್ದೇನೆ. ಧನ್ಯವಾದಗಳು.